ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು how the distilled water conduct electricity, distil ವಾಟರಲ್ಲಿ electricity conduct ಆಗುತ್ತೆ ಅದನ್ನು ಡಿಸ್ಕಸ್ ಮಾಡಿದ್ವಿ. ಸಿ, ಅದಕ್ಕೊಂದು ಆ್ಯಕ್ಟಿವಿಟಿ ಮೂಲಕ ಡಿಸ್ಟಿಲ್ ವಾಟರ್ಗೆ ಬೇರೆ ಈ ಆ್ಯಸಿಡ್ಡು, ಬೇಸ್, ಸಾಲ್ಟ್ನ ಆ್ಯಡ್ ಮಾಡಿದ್ರೆ how the electricity conducted ಅದನ್ನು ಒಂದು ಆ್ಯಕ್ಟಿವಿಟಿ ಮೂಲಕ ಕೊಟ್ಟಿದ್ದಾರೆ, ಎಕ್ಸಾಂಪಲ್ ಕೊಟ್ಟು ಅದನ್ನು ಡಿಸ್ಕಸ್ ಮಾಡೋಣ. See, activity eleven point five ನೋಡಿ. Take three clean plastic or rubber caps of bottles. ಯಾವುದಾದ್ರೂ ಪ್ಲಾಸ್ಟಿಕ್ ಅಥವಾ ರಬ್ಬರ್ದು ಯಾವ್ದಾದ್ರು ಬಾಟಲ್ಸ್ ಇರುತ್ತಲ್ಲ, ಆ ಬಾಟಲ್ದು ಮೂರು ಕ್ಯಾಪ್ಗಳನ್ನ ತೊಗೊಳ್ಳಿ, ಅಥವಾ ಯಾವ್ದಾದ್ರು ಚಿಕ್ಕ ಚಿಕ್ಕ ಬೌಲ್ ಬೇಕಾದ್ರೂ ತೊಗೋಬೋದು ನೀವು. Pour about two teaspoonfuls of distilled water in each of them. ಆ ತ್ರೀ ಕಪ್ಸ್ಗೂ ಎ ಬಿ ಸಿ ಅಂತ ಮಾಡ್ಕೊಳ್ಳಿ, ನೋಟ್ ಮಾಡಿಕೊಂಡು ಆ ಮೂರು ಕಪ್ಗಳಿಗೆ ಡಿಸ್ಟಿಲ್ ವಾಟರನ್ನು ಎರಡೆರಡು spoon, two teaspoonfuls distil ವಾಟರನ್ನು ಹಾಕಬೇಕು. Add a few drops of lemon juice or dilute hydrochloric acid to distil water in one cup. ಅದರಲ್ಲಿ ತ್ರೀ ಕಪ್ಸ್ ಅಲ್ವಾ ಇರೋದು, ಒನ್ ಟೂ ತ್ರೀ ಅಂತ. ಅದರಲ್ಲಿ ಫಸ್ಟ್ ಕಪ್ ಇರುತ್ತಲ್ಲ, ಆ ಫಸ್ಟ್ ಕಪ್ಪಿಗೆ ಆಲ್ರೆಡಿ ಡಿಸ್ಟಿಲ್ ವಾಟರ್ ಇದೆ, ಅದಕ್ಕೆ few drops of lemon juice, ಒಂದು ಟೂ ತ್ರೀ ಡ್ರಾಪ್, ಎರಡು ಮೂರು ಹನಿ ನಿಂಬೆಹಣ್ಣಿನ ರಸ, ಅಥವಾ ಲ್ಯಾಬಲ್ಲಿ ಏನಾದರೂ dilute hydrochloric acid, dilute H C L ಏನಾದರೂ ಇದ್ದರೆ ಆ ಡಿಸ್ಟಿಲ್ ವಾಟರ್ಗೆ ಫಸ್ಟ್ ಕಪ್ ಆಫ್ ಡಿಸ್ಟಿಲ್ ವಾಟರ್ಗೆ ಆ್ಯಡ್ ಮಾಡಬೇಕು. ನೆಕ್ಸ್ಟ್ ನಾವು ಇನ್ the second cap, ಎರಡನೇ ಕ್ಯಾಪ್ ಇರುತ್ತಲ್ಲ, ಆ ಎರಡನೇ ಕ್ಯಾಪ್ಗೆ ಕಂಟೈನಿಂಗ್ ಡಿಸ್ಟಿಲ್ ವಾಟರ್, ಆ ಎರಡನೇ ಕ್ಯಾಪಲ್ಲಿ ಆಲ್ರೆಡಿ ಡಿಸ್ಟಿಲ್ ವಾಟರ್ ಇದೆ. Add a few drops of base such as caustic soda or potassium iodide. First ಒನ್ಗೆ acid, ಅದು ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಆದರೂ ಹಾಕ್ಬೋದು ನೀವು, ಅಥವಾ ಲೆಮನ್ ಜ್ಯೂಸ್ ನಿಂಬೆಹಣ್ಣಿನ ರಸನಾದರೂ ಹಾಕ್ಕೊಳ್ಳಿ. ಸೆಕೆಂಡ್ ಕ್ಯಾಪಿಗೆ ಬೇಸ್, ಅದರಲ್ಲಿ ಬೇಸ್ ಯಾವುದು, ಕಾಸ್ಟಿಕ್ ಸೋಡಾ, ಅಡಿಗೆ ಸೋಡಾ ಅಥವಾ ಪೊಟ್ಯಾಷಿಯಮ್ ಅಯೋಡೈಡ್. ನಿಮ್ಮ ಮನೇಲಿ ಮಾಡೋದಾದರೆ ಅಡಿಗೆ ಸೋಡಾನ ಡಿಸ್ಟಿಲ್ ವಾಟರ್ಗೆ ಹಾಕಿ, ನಿಮ್ಮ ಸ್ಕೂಲ್ನಲ್ಲಿ ಲ್ಯಾಬಲ್ಲಿ ಮಾಡೋದಾದರೆ ಪೊಟ್ಯಾಷಿಯಮ್ ಅಯೋಡೈಡ್ ಇದ್ದರೆ ಅದನ್ನು ಆ್ಯಡ್ ಮಾಡಿ. Add a little sugar to the distil water in the third cap and dissolve it. ಅದೇ ರೀತಿ ಥರ್ಡ್ ಕ್ಯಾಪ್ಗೆ, ಮೂರನೇ ಕಪ್ಪಿಗೆ ಡಿಸ್ಟಿಲ್ ವಾಟರ್ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಶುಗರ್ ಶುಗರನ್ನು ಸಕ್ಕರೆಯನ್ನು ಆ್ಯಡ್ ಮಾಡಿ. Test which solutions conduct electricity and which do not. What results do you obtain? ಈ ಮೂರು ಕ್ಯಾಪ್ಗಳಲ್ಲಿ ಆ್ಯಸಿಡ್ಡು, ಒಂದು ಬೇಸು, ಒಂದಕ್ಕೆ ಸಾಲ್ಟ್ ಅಂದರೆ ಶುಗರನ್ನು ಹಾಕಿದ್ದೀರಾ. ಮೂರನ್ನು ಟೆಸ್ಟ್ ಮಾಡಿ ಯಾವುದರಲ್ಲಿ ಎಲೆಕ್ಟ್ರಿಸಿಟಿ ಪಾಸ್ ಆಗುತ್ತೆ, which solution conduct electricity, ಯಾವ ದ್ರಾವಣದಲ್ಲಿ ಅಂದರೆ ಸಕ್ಕರೆ ದ್ರಾವಣದಲ್ಲಿ ಎಲೆಕ್ಟ್ರಿಸಿಟಿ ಪಾಸ್ ಆಗುತ್ತೋ, ಲೆಮನ್ ಜ್ಯೂಸಲ್ಲಿ ಎಲೆಕ್ಟ್ರಿಸಿಟಿ ಪಾಸ್ ಆಗುತ್ತೋ, ಅಥವಾ ಕಾಸ್ಟಿಕ್ ಸೋಡಾದಲ್ಲಿ ಎಲೆಕ್ಟ್ರಿಸಿಟಿ ಪಾಸ್ ಆಗುತ್ತೋ, ಇದನ್ನು ಟೆಸ್ಟ್ ಮಾಡಿ ನೋಡಿ. ಯಾ ಅದರ ರಿಸಲ್ಟನ್ನು ತಿಳಿ. ನಿಮಗೆಲ್ರಿಗೂ ಗೊತ್ತು, lemon juice plus distil water ಆ್ಯಸಿಡ್ನಲ್ಲಿ electricity pass ಆಗುತ್ತೆ. ಅದೇ ರೀತಿ ಬೇಸ್ನಲ್ಲೂ ಪಾಸ್ ಆಗುತ್ತೆ. ಸಾಲ್ಟ್ ಶುಗರಲ್ಲಿ ಇದು ಅಯೋನೈಸ್ಡ್ ಅಯೋನೈಸ್ಡ್ ಆಗಿಬಿಡುತ್ತೆ. So does not conduct electricity. Sugar ಸಕ್ಕರೆ ದ್ರಾವಣದಲ್ಲಿ ಏನು ಸಕ್ಕರೆ ದ್ರಾವಣ ಮತ್ತು ಡಿಸ್ಟಿಲ್ ವಾಟರ್ನಲ್ಲಿ ತಕ್ಕಂಥ ದ್ರಾವಣದಲ್ಲಿ ವಿದ್ಯುತ್ ಅಂದರೆ electricity does not conduct electricity, ಅಂದರೆ ಅದು ಅಯೋನೈಸ್ಡ್ ಆಗಿಬಿಟ್ಟಿರುತ್ತೆ ಸಕ್ಕರೆ ದ್ರಾವಣ. ಸೊ ಹಾಗಾಗಿ ಅದರಲ್ಲಿ ವಿದ್ಯುತ್ ಹರಿಯೋದಿಲ್ಲ. ಅದಾದರೆ ನೀವೊಂದ್ಸಲ ಟೆಸ್ಟ್ ಮಾಡಿ ನೋಡಿ, ಆಗ ನಿಮಗೂ ಗೊತ್ತಾಗುತ್ತೆ. ಅಂದರೆ ಲ್ಯಾಬಲ್ಲಿ ನಿಮ್ಮ ಟೀಚರ್ಸ್ ಇದ್ದರೆ ಅವರ ಸಹಾಯದಿಂದ ಮಾಡಿ, ನೀವೇ ಓನಾಗಿ ಎಲೆಕ್ಟ್ರಿಕ್ ಸಂಬಂಧಪಟ್ಟಿದ್ದು ಈ ವಿದ್ಯುತ್ತಿಗೆ ಸಂಬಂಧಪಟ್ಟ ಯಾವುದೇ ಟೆಸ್ಟ್ಗಳನ್ನ ಮಾಡೋಕ್ಕೆ ಹೋಗಬೇಡಿ. ಸಿ ಅದೇ ರೀತಿ most liquids that conduct electricity are solutions of acids, base and salts. ಸಾಮಾನ್ಯವಾಗಿ ಏನು ತಮ್ಮ ಮೂಲಕ ವಿದ್ಯುತ್ ಹರಿಯಲು ಬಿಡುವ ಹೆಚ್ಚಿನ ದ್ರವಗಳು ಆ್ಯಸಿಡ್ಡು, ಬೇಸು ಅಥವಾ ಸಾಲ್ಟ್ಸ್ ಆಗಿರುತ್ತೆ. ಯಾವ ಎಲ್ಲ ಸೊಲ್ಯೂಷನ್ಗಳು ಯಾವುದೇ ದ್ರಾವಣಗಳಾಗಿರಲಿ ಅದು ತನ್ನ ಮೂಲಕ ವಿದ್ಯುತ್ತನ್ನು ಹರಿಯಬಿಡುತ್ತೆ, ಅಂದರೆ ಎಲೆಕ್ಟ್ರಿಸಿಟಿನ ಕಂಡಕ್ಟ್ ಮಾಡುತ್ತೆ ಅನ್ನೋದಾದರೆ ಅದಿಲ್ಲ ಆ್ಯಸಿಡ್ಸ್ ಆಗಿರುತ್ತೆ, ಇಲ್ಲ ಬೇಸ್ ಆಕ್ಸಿ ಬೇಸಸ್ ಆಗಿರುತ್ತೆ ಅಥವಾ ಸಾಲ್ಟ್ಸ್ ಆಗಿರುತ್ತೆ ಅಂತ ಅರ್ಥ ಆಯ್ತಾ? ಇಲ್ಲಿ ಆ್ಯಸಿಡ್ ಅಂದರೆ ಲೆಮನ್ ಜ್ಯೂಸ್ ಅಲ್ಲೂ ಪಾಸ್ ಆಯಿತು, ಬೇಸ್ ಅಂದರೆ ಇದು ಕಾಸ್ಟಿಕ್ ಸೋಡಾ ಅಲ್ಲೂ ಆಗುತ್ತೆ. ಕೆಲವೊಂದು ಸಾಲ್ಟ್ಸ್ಗಳಲ್ಲೂ ಅಂದರೆ ಸಾಲ್ಟ್ ಉಪ್ಪು ಉಪ್ಪಿನ ದ್ರಾವಣದಲ್ಲೂ ಸಹ ಎಲೆಕ್ಟ್ರಿಸಿಟಿ ಕಂಡಕ್ಟ್ಸ್ ಆಗಿರುತ್ತೆ. ಅಂದರೆ ಎಲೆಕ್ಟ್ರಿಸಿಟಿ ಪಾಸ್ ಆಗುತ್ತೆ ಯಾವುದೇ ಒಂದು ದ್ರಾವಣದಲ್ಲಿ ಅಂದರೆ ಅದು ಇಲ್ಲ ಆಮ್ಲ, ಇಲ್ಲ ಪ್ರತ್ಯಾಮ್ಲ ಅಥವಾ ಲವಣಗಳಲ್ಲಿ ಮಾತ್ರ ಅಂತೇಳಿ. When an electric current flows through a conducting solution, does it produces produce an effect on the solution?
ಹಾಗಾದರೆ ವಿದ್ಯುತ್ ವಾಹಕ ದ್ರಾವಣದ ಮೂಲಕ ವಿದ್ಯುತ್ ಹರಿದಾಗ ವಿದ್ಯುತ್ ವಾಹಕ ದ್ರಾವಣದ ಮೇಲೆ ಪರಿಣಾಮ
ಬೀರುತ್ತದೆಯೇ? ಅಂದರೆ ಎಲೆಕ್ಟ್ರಿಸಿಟಿ ಪಾಸ್ ಆಗುತ್ತಲ್ಲ ಒಂದು ಸೊಲ್ಯೂಷನಲ್ಲಿ, ದ್ರಾವಣದಲ್ಲಿ, ಇದರಿಂದಾಗಿ ಆ ಒಂದು
ವಿದ್ಯುತ್ ದ್ರಾವಣದ ಮೇಲೆ
ವಿದ್ಯುತ್ ವಾಹಕದ ದ್ರಾವಣದ ಆ ಸೊಲ್ಯೂಷನ್ ಮೇಲೆ ಏನಾದರೂ ಎಫೆಕ್ಟ್ಸ್ ಆಗುತ್ತಾ, ಪರಿಣಾಮ ಬೀರುತ್ತಾ ಅಂತೇಳಿ ಕ್ವಶನ್ ಕೇಳ್ತೀನಿ.
ಲೆವೆನ್ ಪಾಯಿಂಟ್ ಟೂ ನೋಡಿ, Chemical effects of electric current,
ವಿದ್ಯುತ್ ಪ್ರವಾಹದ
ರಾಸಾಯನಿಕ ಪರಿಣಾಮ. ವಿದ್ಯುತ್ ಪ್ರವಾಹ, ವಿದ್ಯುತ್ ಹರಿಬೇಕಾದ್ರೆ ಯಾವ್ಯಾವ ರೀತಿಯ ರಾಸಾಯನಿಕ ಪರಿಣಾಮಗಳು ಉಂಟಾಗುತ್ತೆ ಅಂಥೇಳಿ. In class seven seventh class seventh ಕ್ಲಾಸಲ್ಲಿ we have learned some effects of electric current. ನಾವು
ಏಳನೇ ತರಗತಿಯಲ್ಲಿ ಕೆಲವೊಂದು ವಿದ್ಯುತ್ ಪ್ರವಾಹದ
ಕೆಲವೊಂದು ಪರಿಣಾಮಗಳನ್ನು ಆ ಸೆವೆಂತ್ ಸ್ಟ್ಯಾಂಡರ್ಡಲ್ಲೇ ಓದಿದ್ದೀವಿ, ತಿಳ್ಕೊಂಡಿದ್ದೀವಿ. Can you list these effects? ಅದು ಯಾವ್ಯಾವುದು ಅಂತೇಳಿ ಲಿಸ್ಟ್ ಮಾಡಿ ಅಂತೇಳಿ. ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಓದಿರೋದು ನೆನಪಿದ್ರೆ ಅದನ್ನು ಲಿಸ್ಟ್ ಮಾಡಿ. What effects does the current produce when it flows through a conducting solution? Let us find out. ಅಂದರೆ ವಿದ್ಯುತ್ ವಾಹಕದ ದ್ರಾವಣದ ಮೂಲಕ ವಿದ್ಯುತ್ ಹರಿದಾಗ ಯಾವ ರೀತಿಯ ಪರಿಣಾಮಗಳು ಉಂಟಾಗುತ್ತೆ ಅಂತೇಳಿ ಕೆಲವೊಂದು ಪರೀಕ್ಷೆಗಳನ್ನು ಮಾಡಿ, ಆ್ಯಕ್ಟಿವಿಟೀಸ್ನ ಚಟುವಟಿಕೆಗಳನ್ನ ಮಾಡೋದ್ರ ಮೂಲಕ ತಿಳ್ಕೊಳ್ಳೋಣ ಅಂತೇಳಿ. ಅದಕ್ಕೊಂದು ಆ್ಯಕ್ಟಿವಿಟಿ ಕೊಟ್ಟು, ಅಂದರೆ ಎಕ್ಸಾಂಪಲ್ ಮೂಲಕ ಒಂದು ಎಕ್ಸಾಂಪಲ್ನ ಆ್ಯಕ್ಟಿವಿಟಿ ಮೂಲಕ ಕೊಟ್ಟಿದ್ದಾರೆ, ಅದನ್ನು ನೋಡೋಣ. ಯಾವ ರೀತಿ ವಿದ್ಯುತ್ ವಾಹಕದ ದ್ರಾವಣದಲ್ಲಿ ಕಂಡಕ್ಟಿಂಗ್ ಸೊಲ್ಯೂಷನಲ್ಲಿ ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅಂತೇಳಿ. Activity eleven point six. Take out carbon rods carefully from two discarded shells. ಅಂದರೆ ಎರಡು
ಶುಷ್ಕ ಅಂದರೆ ನಿರುಪಯುಕ್ತ ಶುಷ್ಕ
ಕೋಶಗಳನ್ನು, ಡಿಸ್ಕಾರ್ಡೆಡ್ ಸೆಲ್ಸ್ ಬರುತ್ತಲ್ಲ, ಅಂದರೆ ಯೂಸ್ ಮಾಡದೇ ಇರ್ತಕ್ಕಂತಹ ಎರಡು ಸೆಲ್ಸ್ಗಳನ್ನು ತಗೋಬೇಕು. ನಿರುಪಯುಕ್ತ ಅಂಥದ್ದು, ಯೂಸ್ ಮಾಡಲ್ಲ ಅಂಥದ್ದನ್ನು. Clean their metal caps with sand paper. Metal caps ಇರುತ್ತಲ್ಲ, ಈ ರೀತಿ ಇದರ ಮೆಟಲ್ ಕ್ಯಾಪ್ ಇರುತ್ತಲ್ಲ, ಇದನ್ನು ಸ್ಯಾಂಡ್ ಪೇಪರ್ ಅಂದರೆ ಮರಳು ಕಾಗದ ಅಂತ ಬರುತ್ತೆ ಸ್ಯಾಂಡ್ ಪೇಪರ್ಸ್, ಅದರಲ್ಲಿ ಕ್ಲೀನ್ ಮಾಡಬೇಕು, ಸ್ವಚ್ಛಗೊಳಿಸ್ಕೋಬೇಕು. Wrap copper wires around the metal caps of the carbon rods and join them to the to a battery. Wrap copper wires ಅಂದರೆ ತಾಮ್ರದ ತಂತಿ ಬರುತ್ತಲ್ಲ, ಆ ತಾಮ್ರದ ತಂತಿಯನ್ನು ಏನು ಮಾಡಬೇಕು ನೀವು, around the metal caps of the carbon rods. ಇದೇ ಕಾರ್ಬನ್ ರಾಡ್, ಇದಕ್ಕೆ ಮೆಟಲ್ ಕ್ಯಾಪ್ಸ್ ಇದೆ ಅಲ್ವಾ, ಈ ಮೆಟಲ್ ಕ್ಯಾಪಿಗೆ ಆ ಒಂದು ತಾಮ್ರದ ತಂತಿಯನ್ನು, ಕಾಪರ್ ವೈರನ್ನು ಏನು ಮಾಡಬೇಕು, ಸುತ್ತಬೇಕು.
Of the carbon rods and join them to a battery. ಈ ರೀತಿ ಇದೊಂದು ಕಾರ್ಬನ್ ರಾಡ್, ಈ ಕಾರ್ಬನ್ ರಾಡಿಗೆ ಮೆಟಲ್ ಕ್ಯಾಪ್ ಇದೆ, ಲೋಹದ ಒಂದು ಮುಚ್ಚಳ ಇದೆ. ಇದಕ್ಕೆ ಇದನ್ನು ಈ ಲೋಹದ ಒಂದು ಮುಚ್ಚಳವನ್ನು ನೀಟಾಗಿ ಕಾ ಕಾ ಸ್ಯಾಂಡ್ ಪೇಪರಲ್ಲಿ, ಮರಳು ಕಾಗದದಲ್ಲಿ ಸ್ವಚ್ಛಗೊಳಿಸಿದ ಮೇಲೆ ಇದಕ್ಕೆ ಏನು ಮಾಡಬೇಕು, ಕಾ ಕಾಪರ್ ವೈರನ್ನು, ತಾಮ್ರದ ತಂತಿಯನ್ನು ಸುತ್ತಬಿಟ್ಟು ಏನು ಮಾಡಬೇಕು, join them into a battery. ಇದೇ ಬ್ಯಾಟರಿ, ಇದು ಒಂದು ಪಾಸಿಟಿವ್ ಒಂದು ನೆಗೆಟಿವ್ ಅಂತ ಇರುತ್ತೆ, ಬಟ್ ಇಲ್ಲಿ ಮೆನ್ಷನ್ ಮಾಡಿಲ್ಲ. ಒಂದು ಪಾಸಿಟಿವ್ ಒಂದು ನೆಗೆಟಿವ್, ಇಲ್ಲ ಇದು ಪಾಸಿಟಿವ್ ಇಲ್ಲ ಇದು ನೆಗೆಟಿವ್ ಇರುತ್ತೆ. ಈ ಬ್ಯಾಟರಿಗೆ ಇದನ್ನು ಏನು ಮಾಡಬೇಕು, ಈ ಕಾಪರ್ ವೈರ್ನ ಸುತ್ತಿದ ಮೇಲೆ ಕನೆಕ್ಟ್ ಮಾಡಬೇಕು ಈ ರೀತಿ, ಆಯಿತಾ? ಬ್ಯಾಟ್ರಿಗೆ. We call these two rods electrodes. ಅಂದರೆ ಈ ಕಾರ್ಬನ್ ರಾಡ್ಸ್ ಇರುತ್ತಲ್ಲ, ಈ ಎರಡು ಕಾರ್ಬನ್ ದಂಡಗಳನ್ನು ಏನಂತ ಕರೀತಾರೆ, ಎಲೆಕ್ಟ್ರೋಡ್ಸ್, ಅಂದರೆ ವಿದ್ಯುತ್ ದಾರಗಳು, ಎಲೆಕ್ಟ್ರೋಡ್ಸ್ ಅಂತೇಳಿ ಕರೀತಾರೆ. ಆ ಟೂ ರಾಡ್ಸ್ನ ನಾವೇನಂತ ಕರಿತೀವಿ, ಎಲೆಕ್ಟ್ರೋಡ್ಸ್, ಅಂದರೆ ವಿದ್ಯುತ್ ದ್ವಾರಗಳು. ಇನ್ಸ್ಟೆಡ್ ಆಫ್ ಈ ಕಾರ್ಬನ್ ರಾಡ್ ಸಿಗಲಿಲ್ಲ ಅಂದರೆ ನಿಮಗೆ, ಅಂದರೆ ಇದು ಯಾವುದು ಎಕ್ಸ್ಪೆರಿಮೆಂಟ್ ಅಂದರೆ ಪಾಸಿಂಗ್ ಕರೆಂಟ್ ಥ್ರೂ ವಾಟರ್, ನೀರಿನಲ್ಲಿ ವಿದ್ಯುತ್ ಹೇಗೆ ಹರಿಯುತ್ತದೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್. ಅಂದರೆ water is also one of the solution, ನೀರು ಒಂದು ದ್ರಾವಣನೇ, ಅದರಲ್ಲಿ ಯಾವ ರೀತಿ ಪರಿಣಾಮ ಉಂಟಾಗುತ್ತೆ ಅಂತಲೇ ನಾವು ಎಕ್ಸಾಂಪಲ್ ತೊಗೊಂಡಿದ್ರು. ಸೊ ಅದಕ್ಕೆ ಫಸ್ಟ್ ಆಫ್ ಆಲ್ ಅವರು ನೀರಿನ ಮೂಲಕ, ವಾಟರ್ ಮೂಲಕ, ಈ ಥರ ಲೆಮನ್ ಜ್ಯೂಸ್ ಇರ್ಬೋದು, ಕಾಸ್ಟಿಕ್ ಸೋಡಾ, ಅದು ಯಾವುದೇ ಇಲ್ಲದೆ ದ್ರಾವಣದ ಸೊಲ್ಯೂಷನಲ್ಲಿ how the electricity conducted ಅನ್ನೋದಕ್ಕೆ. Instead of carbon rods, carbon rods ಸಿಗಲಿಲ್ಲ ಅಂದರೆ ನಿಮಗೆ, ಕಾರ್ಬನ್ನ ದಂಡಗಳಿಲ್ಲ ಅಂದರೆ, you may take two iron nails about six centimetre long. ಆರು ಸೆಂಟಿಮೀಟರ್ ಉದ್ದದ ಮೊಳೆಗಳು, ಕಬ್ಬಿಣದ ಮೊಳೆಗಳು ಬರುತ್ತೆ ನೋಡಿ, ಗೋಡೆಗೆಲ್ಲ ಹಾಕ್ತಾರಲ್ಲ, ಆ ಕಬ್ಬಿಣದ ಮೊಳೆಗಳನ್ನು ಈ ಕಾರ್ಬನ್ ರಾಡ್ಸ್ ಬದಲು ಎರಡು ಎಲೆಕ್ಟ್ರೋಡ್ಸ್ ಆಗಿ, ಅಂದರೆ ಈ ಟೂ ಕಾರ್ಬನ್ ರಾಡ್ಸ್ನ ಎಲೆಕ್ಟ್ರೋಡ್ಸ್ ಅಂತ ಕರಿತೀವಿ. ಈ ಎರಡು ಕಾರ್ಬನ್ ದಂಡಗಳ ಬದಲು ಎರಡು ಆರು ಸೆಂಟಿಮೀಟರ್ ಉದ್ದದ ಮೊಳೆಗಳನ್ನು ತೆಗೆದುಕೋಬೋದು ನೀವು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ. Pour a cap full of water in a glass or plastic bowl. Add a teaspoonful of salt or a few drops of lemon juice to water to make it more conducting. ನೀವೇನು ಮಾಡಬೇಕು, ಈ ಎರಡು ಎಲೆಕ್ಟ್ರೋಡ್ಸ್ಗಳನ್ನ, ಅಂದರೆ ಈ ಎಲೆಕ್ಟ್ರೋಡ್ಸ್ ಬೋತ್ ಈ ಕಾರ್ಬನ್ ರಾಡ್ಸ್ಗಳನ್ನ ವಾಟರಲ್ಲಿ, ನೀರಿನಲ್ಲಿ ಮುಳುಗಿಸ್ಬೇಕು. ಅಂದರೆ ಆ ಕ್ಯಾಪ್ ಇರುತ್ತಲ್ಲ, ಈ ಮೆಟಲ್ ಕ್ಯಾಪ್, ಅದು ನೀರಿನಲ್ಲಿ ಮುಳುಗಬಾರ್ದು, ಅದು ಸ್ವಲ್ಪ ಮೇಲಿರೋ ಹಂಗೆ ಈ ಎರಡು ಕಾರ್ಬನ್ ರಾಡ್ಸ್ಗಳನ್ನ ನೀರಿನಲ್ಲಿ ಮುಳುಗಿಸಿ ಈ ವಾಟರ್ಗೆ ಏನು ಆ್ಯಡ್ ಮಾಡಬೇಕು, add few drops of lemon juice to water to make it more conducting. ಈ ನೀರು ಇದೆಯಲ್ಲ ವಾಟರು, ಇದು ಎಲೆಕ್ಟ್ರಿಸಿಟಿನ ಕಂಡಕ್ಟ್ ಮಾಡೋದಕ್ಕೆ ಬೇಕಾದಂತಹ ಕೆಲವೊಂದು ಆ್ಯಸಿಡ್ಸ್ ಆದಂತಹ ಲೆಮನ್ ಜ್ಯೂಸ್, ಕೆಲವೊಂದು ನಿಂಬೆಹಣ್ಣಿನ ರಸಗಳನ್ನು ನೀರಿಗೆ ಹಾಕಬೇಕು. ಯಾಕೆ ಹೇಳಿ? ಅದು ಹೆಚ್ಚು ವಿದ್ಯುತ್ ವಾಹಕತೆಯನ್ನು ಉಂಟು ಮಾಡೋದಕ್ಕೆ ನೀರಿಗೆ ನಿಂಬೆಹಣ್ಣಿನ ರಸಗಳನ್ನು ಆ್ಯಡ್ ಮಾಡಬೇಕು. It make to conduct more make it more conducting. ಅಂದರೆ ನೀರು ನೀರಿಗೆ ಹಾಕುವಂತಹ ನಿಂಬೆಹಣ್ಣಿನ ರಸದಿಂದ ಏನಾಗುತ್ತೆ, ಅದು ವಿದ್ಯುತ್ ವಾಹಕತೆಯನ್ನು ಹೆಚ್ಚಿಸ್ಕೊಳ್ಳುತ್ತೆ. Now immerse the electrodes in this solution. ಆ ಎರಡು ಎಲೆಕ್ಟ್ರೋಡ್ಸ್ಗಳನ್ನ, ಕಾರ್ಬನ್ ದಂಡಗಳನ್ನು ಇವಾಗ ನೀರೊಳಗೆ ಇಡಬೇಕು. Make sure that the metal caps of the carbon rods are outside outside the water. ಆವಾಗಲೇ ನಾನು ಹೇಳಿದಾಗೆ ಮೆಟಲ್ ಕ್ಯಾಪ್ಸ್, ಈ ಎರಡು ಕಾರ್ಬನ್ ದಂಡಗಳನ್ನು ನೀರಿನೊಳಗೆ ಇಟ್ಟ ಮೇಲೆ, ಮುಳುಗಿಸಿದ ಮೇಲೆ ಈ ಮೆಟಲ್ ಕ್ಯಾಪ್ಸು ಔಟ್ಸೈಡ್, ನೀರಿನಿಂದ ಹೊರಗೆ ಇರುವಂತೆ ಇಡಬೇಕು. Wait for three to four minutes. Observe the electrodes carefully. ಈ ರೀತಿ ಎಲ್ಲ ಕನೆಕ್ಟ್ ಮಾಡಿ ವಾಟರ್ಗೆ ಲೆಮನ್ ಜ್ಯೂಸ್ ಹಾಕಿ ಈ ಕ್ಯಾಪ್, ಮೆಟಲ್ ಕ್ಯಾಪು ನೀರಿನಿಂದ ಹೊರಗೆ ಕಾಣೋ ಹಾಗೆ ಇಟ್ಟು ಅಲ್ಲಿ ಬ್ಯಾಟ್ರಿಗೆಲ್ಲ ಕನೆಕ್ಟ್ ಮಾಡಿದ್ಮೇಲೆ ತ್ರೀ ಫೋರ್ ಮಿನಿಟ್ಸ್ ವೆಯ್ಟ್ ಮಾಡಿ ಆಮೇಲೆ ಏನು ವ್ಯತ್ಯಾಸ ಆಗುತ್ತೆ, ಏನು ಇಲ್ಲಿ ಚೇಂಜಸ್ ಆಗುತ್ತೆ ಅನ್ನೋದನ್ನು ನೋಡಬೇಕು ನೀವು. Do you notice any gas bubbles near the electrodes? ಈ ರೀತಿ ಕನೆಕ್ಟ್ ಮಾಡಿದ್ಮೇಲೆ ಈ ಎಲೆಕ್ಟ್ರೋಡ್ಸ್, ಈ ಎರಡು ಎಲೆಕ್ಟ್ರೋಡ್ಸ್ನ ಹತ್ತಿರ ಯಾವ್ದಾದ್ರು ಬಬಲ್ಸ್ ಇರೋದು ಕಾಣಿಸ್ತಿದೆಯಾ ನಿಮಗೆ ಅಂತ. ಅಂದರೆ ಅನಿಲದ ಗುಳ್ಳೆಗಳು, ಬಬಲ್ಸ್ ಇರೋದು ನಿಮಗೆ ಕಾಣಿಸ್ತಿದೆಯಾ ಅಂತ ಕೇಳ್ತಿದ್ದಾರೆ. Can we call can we call the change take place in solution a chemical change? ಈ ರೀತಿ ಯಾವುದಾದ್ರೂ ಬದಲಾವಣೆಗಳು ಅಲ್ಲಿ ಕಂಡು ಬಂದರೆ ಅದನ್ನು ನಾವು ಅದನ್ನು ರಾಸಾಯನಿಕ ಬದಲಾವಣೆಗಳು ಅಂತ ಕರೆಯುವುದಾ? ಅಂದರೆ ಇಲ್ಲಿ ಬಬಲ್ಸ್ಗಳು ಉಂಟಾಗುತ್ತೆ, ಇಲ್ಲಿ ಸಣ್ಣ ಸಣ್ಣ ಗುಳ್ಳೆಗಳು, ಅನಿಲದ ಗುಳ್ಳೆಗಳು ಕಂಡು ಬರುತ್ತೆ. ಈ ರೀತಿ ಕಂಡುಬರುವಂತಹ ಬದಲಾವಣೆ, ಅನಿಲದ ಗುಳ್ಳೆಗಳ ಅದರೊಳಗೆ ಕಂಡುಬರುವಂತಹ ಅನಿಲದ ಗುಳ್ಳೆಗಳು, ಈ ರೀತಿಯ ಒಂದು ಬದಲಾವಣೆಯನ್ನು ನಾವು ರಾಸಾಯನಿಕ ಬದಲಾವಣೆ ಅಂತೇಳಿ ಕರಿಬೋದಾ ಅಂತೇಳಿ ಹೇಳ್ತಿದ್ದಾರೆ. Recall Recall the definitions of the chemical change that you are learned in class seven. ಏಳನೇ ತರಗತಿಯಲ್ಲಿ ಕೆಮಿಕಲ್ ಚೇಂಜಸ್, ರಾಸಾಯನಿಕ ಬದಲಾವಣೆ ಎಂದರೇನು ಅದನ್ನು ಓದಿರ್ತೀರಾ, ಅದನ್ನು ರೀಕಾಲ್ ಮಾಡ್ಕೊಳ್ಳಿ ಅಂತೇಳಿ ಹೇಳ್ತಿದ್ದಾರೆ. ಸೊ ಅಂದರೆ ಇಲ್ಲಿ ನಮ್ಗೆ ಏನು ಗೊತ್ತಾಯಿತು ಅಂದರೆ, ಈ ನೀರಿಗೆ ನಿಂಬೆಹಣ್ಣಿನ ರಸವನ್ನು ಹಾಕಿ ಎರಡು ಮೊಳೆಗಳನ್ನು ಇಟ್ಟು ಅದಕ್ಕೆ ಮೆಟಲ್ ಕ್ಯಾಪ್, ಒಂದು ಲೋಹದ ಕ್ಯಾಪನ್ನು ಹಾಕಿ ಆ ಲೋಹದ ಕ್ಯಾಪ್ಗೆ ತಾಮ್ರದ ತಂತಿಯನ್ನು ಸುತ್ತಿ ಇದನ್ನು ಬ್ಯಾಟ್ರಿಗೆ ಕನೆಕ್ಟ್ ಮಾಡೋದ್ರಿಂದ ಅಲ್ಲಿ ಏನಾಗುತ್ತೆ, ಕರೆಂಟ್, ಎಲೆಕ್ಟ್ರಿಸಿಟಿ ಪಾಸ್ ಆಗುತ್ತೆ.
ಅಲ್ಲೇ ಅಲ್ಲೊಂದು ರಾಸಾಯನಿಕ ಕ್ರಿಯೆ ನಡೆಯುತ್ತೆ. ಇಲ್ಲಿ ಸಣ್ಣ ಸಣ್ಣ ಗುಳ್ಳೆಗಳು, ಅನಿಲದ ಗುಳ್ಳೆಗಳು ಕಂಡುಬರುತ್ತೆ. ಈ ರೀತಿ ಕಂಡುಬರೋದ್ರಿಂದ ಅಲ್ಲೊಂದು ರಾಸಾಯನಿಕ ಬದಲಾವಣೆ, ರಾಸಾಯನಿಕ ಕ್ರಿಯೆ ನಡೆಯುತ್ತೆ ಅನ್ನೋದನ್ನು ನಾವು ಈ ಒಂದು ಎಕ್ಸ್ಪೆರಿಮೆಂಟ್ ಆ್ಯಕ್ಟಿವಿಟಿ ಮೂಲಕ ತಿಳ್ಕೊಂಡ್ವಿ. ಅಂದರೆ any of the solution can change can conduct electricity. Any that means the solutions like acid, base or salt can conduct electricity and passing through passing current through water. ಅದಲ್ಲದೆ ಏನು ಆ್ಯಸಿಡು, ಬೇಸು, ಸಾಲ್ಟಲ್ಲಿ ಕರೆಂಟ್ ಪಾಸ್ ಆಗೋದಲ್ಲದೆ ನೀರಿನ ಮೂಲಕನೂ ನಾವು ವಿದ್ಯುತ್ತನ್ನು ಹರಿಸಬಹುದು ಅಂತೇಳಿ ಎಕ್ಸ್ಪೆರಿಮೆಂಟಿಂದ ತಿಳ್ಕೊಂಡ್ವಿ. ಹಾಗೆ ಸೊಲ್ಯೂಷನ್ಸಲ್ಲಿ ಅಂದರೆ ಯಾವುದೇ ಒಂದು ದ್ರಾವಣಗಳು, ಆ್ಯಸಿಡ್, ಬೇಸ್ ಈ ಥರ ದ್ರಾವಣಗಳಲ್ಲಿ ನಾವು ಲೋಹದ ಮೂಲಕ ವಿದ್ಯುತ್ ಹರಿಯುತ್ತೆ. ಹಾಗೆ ನೀರಿನ ಮೂಲಕ, ನೀರಿಗೆ ಆ್ಯಸಿಡ್ ಅಥವಾ ಬೇಸನ್ನು ಬೆರೆಸೋದ್ರ ಮೂಲಕ ಸಹ ವಿದ್ಯುತ್ ಹರಿಯುತ್ತೆ, ಎಲೆಕ್ಟ್ರಿಸಿಟಿ ಪಾಸ್ ಆಗುತ್ತೆ, ಕಂಡಕ್ಟ್ ಆಗುತ್ತೆ ಅನ್ನೋದನ್ನು ಈ ಒಂದು ಇದ್ರ ಮೂಲಕ ತಿಳ್ಕೊಬೋದು.
ಆಯ್ತಾ? ಇಷ್ಟಿರಲಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾವು
ಡಿಸ್ಕಸ್ ಮಾಡೋಣ. ಸೈಂಟಿಸ್ಟ್ ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಾಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ಈ ವಿಡಿಯೋಸ್ಗಳನ್ನ ನಿಮ್ಮ ಎಲ್ಲ ಫ್ರೆಂಡ್ಸ್, ಅವರು ಇಂಗ್ಲೀಷ್ ಮೀಡಿಯಮ್ ಇರಲಿ ಇಲ್ಲ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ ಇರಲಿ, ಅವ್ರಿಗೂ ಸಹ ಶೇರ್ ಮಾಡಿ. ಯಾಕಂದರೆ ಅವರು ಸೈನ್ಸನ್ನ ಆದಷ್ಟು ಕನ್ನಡದಲ್ಲಿ ನಮಗೆ ಗೊತ್ತಿರೋ ಲ್ಯಾಂಗ್ವೇಜಲ್ಲಿ ಅರ್ಥ ಮಾಡಿಕೊಂಡ್ರೆ ಅವ್ರ ವರ್ಡ್ಸ್ನ ಇಂಗ್ಲೀಷಲ್ಲಿ ಮೇಕಿಂಗ್ ಮಾಡಿಕೊಂಡು ಅರೇಂಜ್ ಮಾಡಿಕೊಂಡು ಅವ್ರು ಆನ್ಸರ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಯಾರೇ ಫ್ರೆಂಡ್ಸ್ ಇದ್ದರೂ ಅವ್ರಿಗೆ ಆದಷ್ಟು ಶೇರ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಎಲ್ಲ ಏಯ್ತು ನೈನ್ತು ಟೆಂತದ್ದು ಎಲ್ಲ ಕ್ಲಾಸಸ್ದು ಎಲ್ಲ ಲೆಸನ್ದು ಎಕ್ಸ್ಪ್ಲನೇಷನ್ ಇರೋ ವೀಡಿಯೋಸ್ ಸಿಗುತ್ತೆ. ಆದಷ್ಟು ಟೂ ತ್ರೀ ಟೈಮ್ ಈ ಒಂದು ವೀಡಿಯೋನ ಕೇಳಿಸ್ಕೊಂಡು ಅರ್ಥ ಮಾಡಿಕೊಂಡು ಈಸಿಯಾಗಿ ಕಲ್ತ್ಕೊಳ್ಳಿ, ಓಕೆನಾ? ಏನಾದ್ರು ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ. ಮತ್ತು ಪ್ಲೇಲಿಸ್ಟ್ ಚೆಕ್ ಮಾಡಿದ್ರೆ ಎಲ್ಲ ವೀಡಿಯೋಸು ಸಿಗುತ್ತೆ ಒಂದು ಲೆಸನ್ದು, ಓಕೆನಾ? ಓಕೆ my dear student, ಇಷ್ಟರಲ್ಲಿ thank you.